ಸ್ನೇಹಿತರೆ ನಮಸ್ಕಾರ. ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವದಿಂದ ಇವತ್ತು ನಮ್ಮ ನೂತನ ತಹಶೀಲ್ದಾರ್ ಆಗಿರ್ತಕ್ಕಂಥ ಕರಿಯನಾಯ್ಕ ಅವರಿಗೆ ಅಭಿನಂದಿಸ್ತಾ ಇದ್ದೀವಿ. ಇವತ್ತು ಪ್ರಾಮಾಣಿಕವಾಗಿ ಇವತ್ತು ಆನೇಕಲ್ನಲ್ಲಿ ಒಂದು ಒಳ್ಳೆ ಹೆಸರು ಮಾಡಿರ್ತಕ್ಕಂಥ ತಹಶೀಲ್ದಾರ್ ಇವತ್ತು ಕುಣಿಗಲ್ ಬಂದವರೆ. ಇನ್ನು ಮುಂದೆ ಆದರೂ ಕುಣಿಗಲ್ನಲ್ಲಿ ಒಂದು ಉತ್ತಮ ಕೆಲಸಗಳಾಗ್ತವೆ. ರೈತರುಗಳಿಗೆ ಯಾವುದೇ ತೊಂದರೆ ಇಲ್ಲದೆ ಇವತ್ತು ಒಂದು ಕಾರ್ಯ ನಿಭಾಯಿಸ್ತಾರೆ ಅಂತೇಳಿ ನಮ್ಮ ರೈತ ಸಂಘ ರೈತ ಪರ್ವದ ಪರವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದ ಮುನಿಯಪ್ಪ ಅವರು ಹಾಗೂ ನಮ್ಮ ತಾಲೂಕು ಅಧ್ಯಕ್ಷರಾದ ಪುರುಷೋತ್ತಮ ಅವರು, ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ಸತೀಶ್ ಅವರು, ಉಪಾಧ್ಯಕ್ಷರಾದಂತಹ ಸುನಿಲ್ ಕುಮಾರ್, ಸರಿ ಜಿಲ್ಲಾ ಕಾರ್ಯದರ್ಶಿ ಸುನಿಲ್ ಕುಮಾರ್ ಹಾಗೂ ಇರ್ಫಾನ್ ಅವರು ಉಪಾಧ್ಯಕ್ಷರು, ನಮ್ಮ ಮಂಜಣ್ಣವರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಉಮಾಶಂಕರ್ ಎಲ್ಲರೂ ಕೂಡ ಇವತ್ತು ಅಭಿನಂದಿಸ್ತಾ ಇದ್ದೀವಿ. ಹಾಗೆ ಈ ಸಾಕಷ್ಟು ಕೆಲಸಗಳು ಇವತ್ತು ಒಳ್ಳೆ ಹೆಸರು ಮಾಡಿ ಆನೆ ತಾಲೂಕಿನ ಆನೇಕಲ್ ತಾಲೂಕಿನಿಂದ ಇವತ್ತು ಕುಣಿಗಲ್ ತಾಲೂಕಿಗೆ ಬಂದವರೇ. ಅದೇ ಥರ ಕುಣಿಗಲ್ಲಲ್ಲೂ ಕೂಡ ಒಂದು ಉನ್ನತವಾದ ಹೆಸರು ಮಾಡಿ ಕೆಲಸ ಮಾಡ್ತಾರೆ ಅಂತೇಳಿ ಆ ನಂಬಿಕೆ ಮೇಲೆ ನಾವು wish you all the best sir. Thank you. ರೈತರುಗಳಿಗೆ ತೊಂದರೆ ಕೊಡಬೇಡಿ, ದಯಮಾಡಿ ಒಳ್ಳೆ ಕೆಲಸಗಳು ಮಾಡಿಕೊಡಿ. ನಿಮ್ಮ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿದೆ ಆನೇಕಲ್ನಲ್ಲಿ, ಇಲ್ಲೂ ಕೂಡ ಅದೇ ಹೆಸರನ್ನ ಉಳಿಸ್ಕೊಂಡು ಹೋಗ್ತೀರಾ ಅಂತ ಹೇಳಿ ಆ ನಂಬಿಕೆ ಮೇಲೆ ನಾವು ವಿಶ್ ಮಾಡ್ತಾ ಇದ್ದೀವಿ. Thank you sir.
Sir, ನಿಮ್ಮ ಮೊದಲನೇ ಆದ್ಯತೆ ನಮ್ಮ ರೈತರಿಗಿರಲಿ. ದಯಮಾಡಿ.